ಈ ನೀರಿನ ಜೊತೆ ಬೆಂಡೆಕಾಯನ್ನು ಹಾಕಿ ಜಾದು ಥರ ಕೆಲಸ ಮಾಡುತ್ತೆ. ನಮಸ್ಕಾರ ಎಲ್ರಿಗೂ, ಇವತ್ತಿನ ವಿಡಿಯೋಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಉಪಯೋಗ ಆಗುವಂಥ ಸೂಪರ್ ಟಿಪ್ಸ್ಗಳನ್ನು ನೋಡೋಣ ಬನ್ನಿ. ಅದು ಬೆಂಡೆಕಾಯನ್ನು ಬಳಸಿ. ಬೆಂಡೆಕಾಯನ್ನು ತಗೋಬೇಕಾದ್ರೆ ನೋಡಿ, ಫ್ರೆಶ್ ಆಗಿರುವಂಥ ಬೆಂಡೆಕಾಯನ್ನು ತಗೊಳ್ಳಿ. ಬೆಂಡೆಕಾಯಿ ಫ್ರೆಶ್ ಆಗಿದೆ ಅಂತ ಹೇಳಿ ಹೇಗೆ ಗೊತ್ತಾಗುತ್ತೆ ಅಂತಂದರೆ, ಈ ರೀತಿ ಬೆಂಡೆಕಾಯನ್ನು ಹಿಡ್ಕೊಂಡು ಮುಂದೆ ತೊಟ್ಟನ್ನು ಈ ಥರ ಮುರಿದ್ರೆ ನೋಡಿ ಪಟ್ ಅಂತೇಳಿ ಕಟ್ಟಾಗುತ್ತೆ. ಇದು ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ಗೊತ್ತಿರುತ್ತೆ. ಈ ರೀತಿ ಫ್ರೆಶ್ ಆಗಿರುವಂಥ ಐದು ಬೆಂಡೆಕಾಯಿಯನ್ನು ನಾನು ತೊಗೊಂಡಿದ್ದೀನಿ. ಈ ಬೆಂಡೆಕಾಯನ್ನು ತೊಗೊಂಡು ನೋಡಿ, ಹಿಂಭಾಗ ಮತ್ತು ಮುಂಭಾಗ ಎರಡೂ ಕಡೆ ಕೂಡ ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಈ ರೀತಿ ಮಧ್ಯಭಾಗದಲ್ಲಿ ನಾಲ್ಕು ಭಾಗಕ್ಕೆ ಬರೋ ಥರ ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಮಧ್ಯಭಾಗಕ್ಕೆ ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಉಳಿದ ಬೆಂಡೆಕಾಯಿಗಳನ್ನು ಕೂಡ ಅಷ್ಟೇ ನೋಡಿ, ಈ ಥರ ಮಧ್ಯೆ ಕಟ್ ಮಾಡ್ಕೊಂಬಿಟ್ಟು ನಂತರ ನಾಲ್ಕು ಭಾಗಗಳಾಗಿ ಬರೋ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ನಾಲ್ಕರಿಂದ ಐದು ಬೆಂಡೆಕಾಯನ್ನು ತೊಗೊಂಡ್ರೆ ಸಾಕಾಗುತ್ತೆ. ತುಂಬಾ ಉಪಯೋಗಕ್ಕೆ ಬರುತ್ತೆ. ಈ ಥರ ಮಾಡ್ಕೊಂಡು ನೋಡಿ, ಒಳ್ಳೆ ಒಳ್ಳೆಯ ಫಲಿತಾಂಶ ಅನ್ನೋದು ಖಂಡಿತ ಸಿಕ್ಕೇ ಸಿಗುತ್ತೆ. ಎಲ್ಲ ಬೆಂಡೆಕಾಯಿಗಳನ್ನು ಕೂಡ ಕ್ಲೀನಾಗಿ ತೊಳೆದು ನಂತರ ಈ ಥರ ಕಟ್ ಮಾಡ್ಕೊಂಡ ನಂತರ ಈ ಬೆಂಡೆಕಾಯಿಗಳನ್ನು ನೀರಿನಲ್ಲಿ ಹಾಕಿ ಇಡಬೇಕಾಗತ್ತೆ. ಹೌದು ಸ್ನೇಹಿತರೆ, ಈ ರೀತಿ ಬೆಂಡೆಕಾಯನ್ನು ತೊಳೆದು ಕ್ಲೀನಾಗಿ ಕಟ್ ಮಾಡಿ ಹಿಂದಿನ ದಿನ ರಾತ್ರಿಯೇ ನೀರಿನಲ್ಲಿ ಈ ಥರ ಕಟ್ ಮಾಡ್ಕೊಂಡಿರೋ ಅಂಥ ಬೆಂಡೆಕಾಯಿಯನ್ನು ನೋಡಿ ಈ ಥರ ಹಾಕಿ ಎಲ್ಲ ಬೆಂಡೆಕಾಯಿಗಳನ್ನು ಕೂಡ ಹಾಕಿ ಇಡಬೇಕಾಗುತ್ತೆ. ಒಂದು ಲೋಟ ನೀರಿನ ಜೊತೆಗೆ ಒಂದು ನಾಲ್ಕು ಬೆಂಡೆಕಾಯಿಗಳನ್ನ ತೊಗೊಂಡ್ರೆ ಸಾಕಾಗುತ್ತೆ. ನಂತರ ಈ ಥರ ಹಾಕಿ ನೆನೆಸಿ ಇಡಬೇಕು ಇಡೀ ರಾತ್ರಿ. ಇದು ಚೆನ್ನಾಗಿ ನೋಡಿ ಬೆಂಡೆಕಾಯಿಯಲ್ಲಿರುವಂಥ ಸತ್ವ ಎಲ್ಲ ಈ ನೀರಿನಲ್ಲಿ ಬಿಟ್ಕೊಳ್ಳುತ್ತೆ. ಬೆಂಡೆಕಾಯಿಯಲ್ಲಿ ಸಾಕಷ್ಟು ಪೋಷಕಾಂಶಗಳು ಅಡಗಿರುತ್ತದೆ. ಉತ್ತಮವಾದ ಕ್ಯಾಲ್ಶಿಯಂ, ಮ್ಯಾಗ್ನೀಷಿಯಂ, ವಿಟಮಿನ್ಸ್ ಎಲ್ಲ ಕೂಡ ಇರುತ್ತೆ. ಅತ್ಯುತ್ತಮವಾದುದು ಬೆಂಡೆಕಾಯಿ. ನೋಡಿ, ರಾತ್ರಿನೇ ಇದನ್ನು ಅಂದರೆ ಬೆಂಡೆಕಾಯಿಗಳನ್ನ ನೀರಲ್ಲಿ ನೆನೆಸಿಟ್ಬಿಟ್ರೆ ನೆಕ್ಸ್ಟ್ ದಿನ ಬೆಳಗ್ಗೆ ಬೆಂಡೆಕಾಯಿಯ ಸತ್ವ ಎಲ್ಲ ಇದರಲ್ಲಿ ಬಿಟ್ಟಿರುತ್ತಲ್ವ. ನೋಡಿ, ಒಂದೊಂದೇ ಬೆಂಡೆಕಾಯಿಯನ್ನು ಈ ರೀತಿ ತೆಗಿತಾ ಇದ್ರೆ ನೋಡಿ ಅಲ್ಲಿ ಲೋಳೆ ರಸದ ಥರ ಇರುತ್ತಲ್ವ ಬೆಂಡೆಕಾಯಲ್ಲಿ, ಆ ಅಂಶ ಎಲ್ಲ ಈ ನೀರಿನಲ್ಲಿ ಬಂದಿರುತ್ತೆ. ಈ ರೀತಿ ನಾವು ನೆನೆಸಿರುವಂಥ ಬೆಂಡೆಕಾಯಿಗಳನ್ನು ನೋಡಿ ಒಂದೊಂದನ್ನೇ ಈ ರೀತಿ ತೆಗಿಬೇಕಾಗತ್ತೆ ಹೊರಗಡೆ. ಈ ಲೋಳೆ ಅಂಶ ಎಲ್ಲ ನೀರಿನಲ್ಲಿ ಅಡಗಿರುತ್ತದೆ. ನೋಡಿ, ಎಲ್ಲ ಬೆಂಡೆಕಾಯಿಗಳನ್ನು ಕೂಡ ನಾನಿವಾಗ ನೀರಿನಿಂದ ಹೊರಗಡೆ ತೆಗಿತಾ ಇದ್ದೀನಿ. ಆ ಲೋಳೆ ಅಂಶ, ಸತ್ವ, ಬೆಂಡೆಕಾಯಿಯ ಸತ್ವ ಅನ್ನೋದು ನೀರಿನಲ್ಲಿ ಬಿಟ್ಕೊಂಡಿದೆ. ಬೆಂಡೆಕಾಯನ್ನು ನೆನೆಸಿಟ್ಟಂಥ ಈ ನೀರನ್ನು ಇವಾಗ ಶೋಧಿಸ್ಕೊಳ್ತಾ ಇದ್ದೀನಿ. ನೀವು ನೋಡಬಹುದು ಆ ಲೋಳೆ ಅಂಶ ಅನ್ನೋದು ನೀರಿನಲ್ಲಿ ಎಷ್ಟು ಇದೆ ಅಂತೇಳಿ ನಿಮಗೆ ಇಲ್ಲಿ ಗೊತ್ತಾಗುತ್ತೆ. ಈ ನೀರನ್ನು ಪ್ರತಿದಿನ ಖಾಲಿ ಹೊಟ್ಟೆಗೆ, ರಾತ್ರಿನೇ ಬೆಂಡೆಕಾಯನ್ನು ನೆನೆಸಿಟ್ಟು ನೆಕ್ಸ್ಟ್ ದಿನ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಕುಡಿಯೋದ್ರಿಂದ ಸಕ್ಕರೆ ಕಾಯಿಲೆ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಲು ಸಹಾಯಕ ಆಗುತ್ತೆ. ಅದಷ್ಟೇ ಅಲ್ಲ, ವೆಯ್ಟ್ ಲಾಸ್ ಆಗಬೇಕು ಅನ್ನೋರು ಕೂಡ ಈ ನೀರನ್ನು ಕುಡಿಬಹುದು. ಸರಿಯಾಗಿ ಡೈಜೆಷನ್ ಆಗಲ್ಲ, ಮಲಬದ್ಧತೆ ಸಮಸ್ಯೆ ಇದೆ ಅನ್ನೋರು ಕೂಡ ಕುಡಿಬಹುದು. ಸ್ಕಿನ್ ಹೆಲ್ತಿಗೂ ಕೂಡ ತುಂಬಾ ಒಳ್ಳೆಯದು, ಆರೋಗ್ಯಕರವಾದಂತಹ ನೀರಿದು ಅಂತಲೇ ಹೇಳಬಹುದು. ಅದನ್ನು ಇನ್ನೊಂದು ರೀತಿಯೂ ಕೂಡ ಬಳಸ್ಕೋಬೋದು. ಯಾವ ಥರ ಅಂತ ಶೇರ್ ಮಾಡ್ತೀನಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಈಗ ಬೆಂಡೆಕಾಯನ್ನು ನೆನೆಸಿಟ್ಟಿದ್ವಲ್ಲ, ನೀರನ್ನೇನೋ ಕುಡಿಯೋದಕ್ಕೆ ಅಥವಾ ಮತ್ತೊಂದಕ್ಕೆ ಯೂಸ್ ಮಾಡ್ತೀವಿ. ಆದರೆ ಬೆಂಡೆಕಾಯನ್ನು ಏನಕ್ಕೆ ಯೂಸ್ ಮಾಡೋದು ಅಂತಂದರೆ, ಬೆಂಡೆಕಾಯನ್ನು ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ನೋಡಿ ಈ ಥರ ನುಣ್ಣಕ್ಕೆ ನಾನು ರುಬ್ಕೊಂಡಿದ್ದೀನಿ. ಲೋಳೆ ಲೋಳೆ ಥರ ಇದೆ, ಇಲ್ಲಿ ನೋಡ್ತಾ ಇರ್ಬೋದು ನೀವು ಇಲ್ಲಿ ಯಾವ ಥರ ಇದು ಪೇಸ್ಟ್ ಥರ ಆಗಿದೆ ಅಂತೇಳಿ, ಒಂದು ರೀತಿ ಬಂಕ ಬಂಕದ ಥರ ಆಗಿದೆ. ಇದು ಕೂಡ ತುಂಬಾ ಉಪಯೋಗಕ್ಕೆ ಬರುತ್ತೆ. ಇದನ್ನು ನಾವು ಫ್ರಿಜ್ನಲ್ಲಿ ಒಂದು ಬಾಕ್ಸ್ನಲ್ಲಿಟ್ಟು ಸ್ಟೋರ್ ಮಾಡಿ ಇಟ್ಕೋಬಹುದು. ನಮಗೆ ಬೇಕಾದಾಗ ನೋಡಿ ಇದನ್ನು ಏನಕ್ಕೆ ಬಳಸಬಹುದು ಅಂತಂದರೆ, ಅನ್ನವನ್ನು ಮಾಡಬೇಕಾದ್ರೆ ಗಂಜಿಯನ್ನು ಬಸ್ತಿರ್ತೀವಿ ಅಲ್ವಾ. ನೋಡಿ ಅನ್ನ ಮುಕ್ಕಾಲು ಭಾಗ ಬೆಂದಿದೆ ಅನ್ನುವಾಗ ಈ ರೀತಿ ಸ್ವಲ್ಪ ಗಂಜಿನ ಬಸಿತೀವಿ ಅಲ್ವಾ, ಆ ರೀತಿ ಗಂಜಿಯ ಒಳಗಡೆ ಈ ಒಂದು ಬೆಂಡೆಕಾಯನ್ನು ಹಾಕೋದ್ರಿಂದ ಆಗುತ್ತೆ ಜಾದು. ಹೌದು, ಈ ರೀತಿಯ ಗಂಜಿಯ ನೀರಿನಲ್ಲಿ ಬೆಂಡೆಕಾಯನ್ನು ಹಾಕೋದ್ರಿಂದ ಜಾದು ಆಗುತ್ತೆ. ಯಾವ ಥರ ಅಂತಂದರೆ ನೋಡಿ, ಇದು ಬಿಸಿ ಇರಬೇಕಾದ್ರೇ ಬೆಂಡೆಕಾಯಿಯ ಪೇಸ್ಟನ್ನು ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ಬಿಸಿ ಇದ್ದಾಗಲೇ ಈ ಒಂದು ರೆಮಿಡಿಯನ್ನು ಮಾಡ್ಕೋಬೇಕಾಗತ್ತೆ. ನೋಡಿ, ಬಿಸಿ ಬಿಸಿ ಗಂಜಿ ಜೊತೆಗೆ ಒಂದು ಸ್ವಲ್ಪ ಲೋಳೆ ರೀತಿ ಏನು ರುಬ್ಕೊಂಡಿರ್ತೀವಿ ಅಲ್ವಾ ಬೆಂಡೆಕಾಯಿಯನ್ನು, ಆ ಬೆಂಡೆಕಾಯಿಯ ಒಂದು ಅಂಶವನ್ನು ನೋಡಿ ಒಂದು ಎರಡು ಸ್ಪೂನ್ ಆಗೋಷ್ಟು ಹಾಕೋಬೇಕಾಗತ್ತೆ. ನೀವು ಬೇಕಂದರೆ ಒಂದು ಸ್ಪೂನು, ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕಾಗುತ್ತೆ ಅಷ್ಟೇ ಹಾಕೋಬೋದು. ಇದನ್ನು ಕೂಡ ಹಾಕಿ ನಂತರ ಇದನ್ನು ಚೆನ್ನಾಗಿ ನೀರಿನ ಜೊತೆ ಮಿಕ್ಸ್ ಮಾಡಬೇಕು. ನಾನು ಆಗಲೇ ಹೇಳ್ದಂತೆ ಬೆಂಡೆಕಾಯಿ ಒಂದೊಳ್ಳೆ ಉತ್ತಮವಾದ ಒಂದು ಮನೆಮದ್ದಾಗಿ ಎಷ್ಟೋ ವಿಷಯಗಳಿಗೆ ಪರಿಹಾರ, ಅಂದರೆ ಎಷ್ಟೋ ಆರೋಗ್ಯದ ಸಮಸ್ಯೆಗಳಿಗೆ ಪರಿಹಾರ ಅನ್ನೋದನ್ನು ಕೊಡುತ್ತೆ. ನೋಡಿ, ಇವಾಗ ಇದೆರಡನ್ನು ಚೆನ್ನಾಗಿ ಮಿಶ್ರಣ ಮಾಡಿದ್ದೀನಿ. ಇದು ಬಿಸಿ ಬಿಸಿ ಇದ್ದಾಗಲೇ ಮಕ್ಕಳು ಚೆನ್ನಾಗಿ ಆಟ ಆಡ್ತಾರೆ, ಕಾಲು ನೋವು ಅಂತ ಅಂತಿರ್ತಾರೆ, ಅಥವಾ ವಯಸ್ಸಾಗಿರೋರಿಗೆ ಆಗಲಿ ಅಥವಾ ನಮಗೆ ಆಗಲಿ ದೊಡ್ಡವ್ರಿಗೆ ಆಗಲಿ ಯಾರಿಗೇ ಆಗಲಿ ಕಾಲು ನೋವು ಸಿಕ್ಕಾಪಟ್ಟೆ ಅಂತ ಅಂದಾಗ, ಕೈಕಾಲು ನೋವಿದ್ದಾಗ ಈ ರೀತಿ ಒಂದು ಸ್ವಲ್ಪ ಸ್ವಲ್ಪ ಲೋಳೆ ಥರ ಇರುತ್ತಲ್ವ, ಇದನ್ನು ತೊಗೊಂಬಿಟ್ಟು ಬಿಸಿ ಬಿಸಿ ಇದ್ದಾಗಲೇ ಹಚ್ಬೇಕು. ಇದನ್ನು ಕ್ಲೀನಾಗಿ ಈ ಥರ ಮಂಡಿ ನೋವು ಕಾಲು ನೋವು ಅಂತಂದಾಗ ಈ ರೀತಿ ಮಕ್ಕಳಿಗೆ ಚೆನ್ನಾಗಿ ಹಚ್ಚಿ ಇದನ್ನು ಮಸಾಜ್ ಮಾಡಬೇಕಾಗತ್ತೆ. ಇದೇನಂತಂದರೆ ಇದು ಒಣಗಿದ ನಂತರ ಟೈಟ್ ಆಗುತ್ತೆ. ಇದನ್ನು ಹಚ್ಚಿ ಮಸಾಜ್ ಮಾಡೋದ್ರಿಂದ ನಂತರ ಇದು ಟೈಟ್ ಆಗೋದ್ರಿಂದ ತುಂಬಾ ಚೆನ್ನಾಗಿ ರಕ್ತ ಸಂಚಾರ ಆಗುತ್ತೆ. ಏನಾದರೂ ನೋವಿದ್ರೆ ಆದಷ್ಟು ಬೇಗ ಕಡಿಮೆ ಆಗುತ್ತೆ. ಮತ್ತು ಇದು ಒಣಗಿದ ಮೇಲೆ ಸ್ಕಿನ್ನೆಲ್ಲ ಟೈಟ್ ಆಗುತ್ತಲ್ವ, ನೋವೆಲ್ಲ ತುಂಬ ಚೆನ್ನಾಗಿ ಎಳೆಯುತ್ತೆ. ಮತ್ತು ಇದ್ರ ಸತ್ವ ಎಲ್ಲ ಸ್ಕಿನ್ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ತುಂಬಾ ಒಳ್ಳೆಯದು, ನೋವೆಲ್ಲ ಬೇಗ ಕಡಿಮೆ ಆಗುತ್ತೆ. ನೋಡಿ, ಬೆಂಡೆಕಾಯಿನ ನೆನೆಸಿಟ್ವಲ್ಲ, ಆ ನೀರನ್ನು ಏನಕ್ಕೆ ಉಪಯೋಗ ಮಾಡ್ಕೋಬೋದು ಅಂತ ಈಗ ಶೇರ್ ಮಾಡ್ತಾಯಿದ್ದೀನಿ. ನೆನೆಸಿಟ್ಟಿರೋಂಥ ಬೆಂಡೆಕಾಯಿಯ ನೀರು, ಅದ್ರ ಜೊತೆಗೆ ಸ್ವಲ್ಪ ಗಂಜಿನ ಹಾಕ್ಕೊಂಡಿದ್ದೀನಿ. ನಂತರ ಒಂದು ಸ್ಪೂನ್ ಆಗೋಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಮೂರನ್ನು ಚೆನ್ನಾಗಿ ಮಿಶ್ರಣ ಮಾಡಿದ್ದೀನಿ. ನೋಡಿ, ಒಂದೊಳ್ಳೆ ಉತ್ತಮವಾದ ಒಂದು ರೆಮಿಡಿ ಇದು ಅಂತಲೇ ಹೇಳಬಹುದು. ಏನಕ್ಕೆ ಅಂತಂದರೆ ನೋಡಿ, ಕೆರೋಟಿನ್ ಟ್ರೀಟ್ಮೆಂಟು ಅದು ಇದು ಅಂತೆಲ್ಲ ಹೇಳಿ ಪಾರ್ಲರ್ಗೆ ಹೋಗೋ ಅಗತ್ಯ ಇಲ್ಲ.
ಈ ಒಂದು ನೀರಿನ ಜೊತೆಗೆ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ, ಅಂದರೆ ಬೆಂಡೆಕಾಯಿ ನೆನೆಸಿಟ್ಟಂಥ ನೀರಿನ ಜೊತೆಗೆ ಸ್ವಲ್ಪ ಗಂಜಿನ ಸೇರಿಸ್ಕೊಂಡಿದ್ದೀನಿ, ಅದ್ರ ಜೊತೆ ಕೊಬ್ಬರಿ ಎಣ್ಣೆನ ಸೇರಿಸಿದ್ದೀನಿ. ಇದಿಷ್ಟನ್ನು ಸೇರಿಸಿ ನಾವೇನು ತಯಾರು ಮಾಡ್ಕೊಂಡಿರ್ತೀವಲ್ಲ ಈ ಜಾದು ರೀತಿ ಕೆಲಸ ಮಾಡೋವಂಥ ನೀರು, ಈ ನೀರನ್ನು ಕೂದಲಿಗೆ ಹಚ್ಚೋದ್ರಿಂದ ಈ ಕೂದಲು ತುಂಬ ಫ್ರೀಸಿ ಫ್ರೀಸಿ ಆಗಿಬಿಟ್ಟಿರುತ್ತೆ, ಸಾಫ್ಟಾಗಿರಬೇಕು, ಸಿಲ್ಕಿಯಾಗಿರಬೇಕು, ಒಂದು ರೀತಿ ಕೂದಲು ತುಂಬ ಚೆನ್ನಾಗಿ ಕಾಣಿಸ್ಬೇಕು ಅಂತೇಳಿ ಎಷ್ಟೋ ಜನ ಪಾರ್ಲರ್ಗೆಲ್ಲ ಹೋಗಿ ಆ ಟ್ರೀಟ್ಮೆಂಟು ಈ ಟ್ರೀಟ್ಮೆಂಟ್ ಅಂತೆಲ್ಲ ತಗೊಳ್ತಾರೆ. ಬಟ್ ಆದರೆ ಇದೆಲ್ಲ ಏನಂತಂದರೆ ಸಹಜವಾಗಿ ನ್ಯಾಚುರಲಾಗಿ ತುಂಬ ಚೆನ್ನಾಗಿ ಪರಿಹಾರ ಕೊಡೋವಂಥ ರೆಮಿಡಿಗಳು. ಇದನ್ನು ಮನೆಯಲ್ಲೇ ಮಾಡಿಕೊಂಡು ಬಳಸಬಹುದು. ಮೊದಲನೇ ಸತಿಗೆ ಎಷ್ಟೊಳ್ಳೆ ಫಲಿತಾಂಶ ಕೊಡುತ್ತೆ ಅಂತ ಹೇಳಿ ನಿಮಗೆ ಗೊತ್ತಾಗುತ್ತೆ. ವಿಡಿಯೋನ ಕೊನೆ ತನಕ ನೋಡಿ. ನಾನು ಸ್ನಾನ ಮಾಡಿದ ನಂತರ ಕೂದಲನ್ನು ತೋರಿಸ್ತೀನಿ, ಎಷ್ಟು ಚೆನ್ನಾಗಿ ರಿಸಲ್ಟ್ ಬಂದಿದೆ ಅಂತೇಳಿ ನೀವೇ ಗಮನಿಸಬಹುದು. ರೀತಿ ತಲೆ ಕೂದಲು ಫುಲ್ಲು ಬುಡದಿಂದ ಕೂದಲು ತುದಿವರೆಗೂ ಇದನ್ನು ಚೆನ್ನಾಗಿ ಹಚ್ಚಬೇಕು. ಹಚ್ಬಿಟ್ಟು ಒಂದು ಅರ್ಧ ಗಂಟೆಗಳ ಕಾಲ ಹಾಗೆ ಬಿಟ್ಟು ನಂತರ ನೋಡಿ ತಲೆ ಸ್ನಾನ ಮಾಡೋದ್ರಿಂದ ಎಷ್ಟು ಚೆನ್ನಾಗಿ ಸಿಲ್ಕಿಯಾಗಿ ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಕೂದಲು ಒಂಥರ ಬೌನ್ಸಿಯಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ತುಂಬ ಚೆನ್ನಾಗಿ ಆರೋಗ್ಯಕರವಾಗಿ ಕೂದಲು ಬೆಳವಣಿಗೆ ಆಗುತ್ತೆ. ಕೂದಲಿನ ಸಮಸ್ಯೆಗೆ ಇದು ತುಂಬ ಒಳ್ಳೆಯ ಪರಿಹಾರವನ್ನು ನೀಡುತ್ತೆ. ಕೂದಲು ಪಳ ಪಳ ಅಂತ ಹೇಳಿ ಹೊಳೆಯುತ್ತೆ. ತುಂಬ ಚೆನ್ನಾಗಿ ಸಿಲ್ಕಿಯಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಬೆಂಡೆಕಾಯನ್ನು ಯಾವ ಥರ ನಾವು ಬಳಸ್ಕೋಬೋದು, ಎಷ್ಟೆಲ್ಲ ಸಮಸ್ಯೆಗಳಿಗೆ ನಾವು ಪರಿಹಾರವನ್ನು ಪಡೆದುಕೊಳ್ಬಹುದು ಅಂತೇಳಿ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಇನ್ನೇಕೆ ತಡ, ಈಗಲೇ ಲೈಕ್ ಕೊಟ್ಟು ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.